ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಸರ್, ನಮ್ಮ ನಂಜನಗೂಡು ಟೌನ್ನ ಪೊಲೀಸ್ ಇನ್ಸ್ಪೆಕ್ಟರ್ ಆದ ರವಿ ಸರ್ ಸಾಹೇಬ್ಗೆ ನಾನು ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿ ಈಗ ನಮ್ಮ ಕಡೆಗೆ
ಹಾಗೂ ಅವರ ಸಿಬ್ಬಂದಿಗಳಿಗೆ ಮತ್ತು ನಿಮಗಳಿಗೆ ಈ ಕಾರ್ಯಕ್ರಮಕ್ಕೆ ಬಂದದಕ್ಕೆ ನಾನು ಸಹ ಸ್ವಾಗತವನ್ನು ಕೋರ್ತಾ, ಈ ಕಾರ್ಯಕ್ರಮದಲ್ಲಿ ನಾವು ಕಾನೂನು ಅರಿವು ಮತ್ತು ಮಾದಕ ವ್ಯಸನದಿಂದ ದೂರ ಇರ್ತಕ್ಕಂತಹದ್ದು ಹೇಗೆ ಅನ್ನೋದ್ರ ಬಗ್ಗೆ ನಾವು ಮಾತನಾಡಬೇಕು ಅಂತ ಹೇಳ್ಬಿಟ್ಟು ಫಸ್ಟ್ ಕರೆದ್ವಿ. ಕಾನೂನು ಅರಿವು, ಈಗ ನಾವು ಯಾವ ವಿಚಾರದಲ್ಲಿ ಕಾನೂನು ಅರಿವನ್ನು ನಿಮಗೆ ಕೊಡಬೇಕು ಅನ್ನೋದ್ರ ಬಗ್ಗೆ ನಮಗೆ ಫಸ್ಟ್ ಬೇಸಿಕ್ಕಾಗಿ ಇರಬೇಕಾದಂತಹ ಕೆಲವು ಮಾನದಂಡಗಳನ್ನ ನೀವು ಆಟೋದವರು, ಆಟೋ ಡ್ರೈವರ್ಸ್ಗಳಾಗಿ ಮೇಂಟೈನ್ ಮಾಡ್ತಾಯಿಲ್ಲ. ಆ ಮಾನದಂಡಗಳ ಬಗ್ಗೆ ಅರಿವು ಮೂಡಿಸ್ಬೇಕೀಗ ಫಸ್ಟು. ಮೊದಲನೇದಾಗಿ, ಯಾವುದೇ ಈ ಟ್ಯಾಕ್ಸಿ ಅಥವಾ ಆಟೋ ಇದು ರಸ್ತೆಯಲ್ಲಿ ಓಡುತ್ತೆ ಅಂತಂದರೆ ಅವ್ರಿಗೆ ಒಂದು ಯೂನಿಫಾರ್ಮ್ ಮಾಡಿದ್ದೀವಿ. ಅದು ಸರ್ಕಾರದ ನಿಯಮ. ಆಟೋ ಡ್ರೈವರ್ಗಳು ಖಾಕಿ ಯೂನಿಫಾರ್ಮನ್ನು, ಟ್ಯಾಕ್ಸಿಯವರು ವೈಟ್ ಯೂನಿಫಾರ್ಮನ್ನು ಧರಿಸಬೇಕು ಅಂತ. ನೀವು ಇಲ್ಲಿ ಬಂದಿರೋದ್ರಲ್ಲಿ ಅರ್ಧಕ್ಕಿಂತ ಕಡಿಮೆ ಭಾಗ ಯೂನಿಫಾರ್ಮ್ ಹಾಕಿಲ್ಲ, ಅರ್ಧ ಜನನೂ ಹಾಕಿಲ್ಲ, ಒಂದು ಏಳೆಂಟು ಜನ ಹಾಕಿರ್ಬೋದು ಅಷ್ಟೇ. ಅಂದಮೇಲೆ ಇದರಲ್ಲಿ ಈಗ ಅರಿವು ಯಾರಿಗೆ ಬೇಕಾಗಿದೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ. ನೀವು ಎಷ್ಟು ಹೆಚ್ಚು ಕಡಿಮೆ ಇಲ್ಲಿ ಕೂತಿರೋರಲ್ಲಿ ಎಷ್ಟು ಜನಕ್ಕೆ ಲೈಸೆನ್ಸ್ ಇದೆಯೋ ಗೊತ್ತಿಲ್ಲ, ಎಷ್ಟು ಜನ ನಿಮ್ಮ ಆಟೋಗಳಿಗೆ ಮೀಟ್ರ್ ಹಾಕಿದ್ದೀರೋ ಗೊತ್ತಿಲ್ಲ, ಮತ್ತು ಎಷ್ಟು ಜನ ಕರೆಕ್ಟಾಗಿ ಆಟೋದಲ್ಲಿ ನಾವು ಹೇಗೆ ಫೇರ್ ಅಂದರೆ ಈ ಬಾಡಿಗೆ ತಗೋತಿರಲ್ಲ, ಈ ಬಾಡಿಗೆ ವಿಚಾರದಲ್ಲಿ ಸುಮಾರು ಜನ ಕಂಪ್ಲೇಂಟ್ಗಳನ್ನ ಲಾಡ್ಜ್ ಮಾಡ್ತಾ ಇದ್ದಾರೆ. ಇದು ನಮ್ಮ ಮೇಲಧಿಕಾರಿಗಳ ಗಮನಕ್ಕೆ ಬಂದು ಅವ್ರುಗಳೆಲ್ಲ ಏನು ಹೇಳ್ತಾ ಇದ್ದಾರೆ ಅಂದರೆ, ಇಲ್ಲಿ ನಂಜನಗೂಡಲ್ಲಿ ದೇವಸ್ಥಾನಕ್ಕೆ ಬರ್ತಕ್ಕಂತಹ ಈ ಭಕ್ತಾದಿಗಳಿಂದ ಡಿಮ್ಯಾಂಡಿಂಗ್ ಎಕ್ಸಸ್ ಫೇರ್ನ ಮಾಡ್ತಾ ಇದ್ದಾರೆ ರೈಲ್ವೆ ಸ್ಟೇಷನ್ಗೆ ಮತ್ತು ಬಸ್ ಸ್ಟ್ಯಾಂಡ್ಗೆ ಅನ್ನೋದ್ರ ಬಗ್ಗೆ ಕಂಪ್ಲೇಂಟ್ಸ್ಗಳು ಜಾಸ್ತಿ ಆಗಿದೆ ಅಂತ ಹೇಳ್ತಾರೆ. ಇದೆಲ್ಲವನ್ನು ನೀವು ಅರ್ಥಕೋಬೇಕಾಗಿರೋದು. ಮತ್ತು ಇವತ್ತು ನಾವು ನಿಮಗೆ ಎಲ್ಲರನ್ನೂ ಈ ಸಭಾಂಗಣದಲ್ಲಿ ಯಾತಕ್ಕೆ ಕರೆದಿದ್ವಿ ಅಂದರೆ, ಸಾಮಾನ್ಯವಾಗಿ ಒಂದಷ್ಟು ಒಂದು 20-30% ಆರ ಬರ್ತಾರೆ ಅಂತ ಅಂದ್ಕೊಂಡಿದ್ವಿ. 20-30% ಬಂದಿರೋ 150 ಜನ ಆಗಬೇಕಾಯ್ತು ಇಲ್ಲಿ. ಯಾಕೆಂದರೆ ನಂಜನಗೂಡಲ್ಲಿ ನಾನು ನೋಡಿದ ಮಟ್ಟಿಗೆ ಒಂದು 500 ಆಟೋಗಳು ಇರ್ಬೋದು ಇಲ್ಲಿ, 500ಕ್ಕಿಂತ ಜಾಸ್ತಿನೇ ಇದೆ. ಆ ಥರದ್ರಲ್ಲಿ ಈಗ ನೀವು ಇಷ್ಟು ಬಂದಿರೋ ಜನದಲ್ಲಿ ಈಗ ಬೆರಳೆಣಿಕೆ ಆಗೋಯ್ತು. ಒಂದು ಸ್ಟ್ಯಾಂಡ್ಗೆ ಒಬ್ಬರು ಇಬ್ಬರೂ ಸಹ ಬಂದಿಲ್ಲ. ಸ್ಟ್ಯಾಂಡ್ಗಳು ನಿಮಗೆ ಬೇಕಾದಂತಹ ಜಾಗದಲ್ಲಿ ನೀವೇ ಸೃಷ್ಟಿ ಮಾಡಿಕೊಂಡಿರೋ ಸ್ಟ್ಯಾಂಡ್ಗಳು, ಯಾವ ನೋಟಿಫೈ ಇರ್ತಕ್ಕಂತಹ ಸ್ಟ್ಯಾಂಡ್ಗಳಿಲ್ಲ ಇಲ್ಲಿ. ಹುಲ್ಲಳ್ಳಿ ಸರ್ಕಲ್ ಅಂತಂದರೆ ನಾಲ್ಕು ದಿಕ್ಕು ರಸ್ತೆಗಳಿದ್ದಾವೆ, ಆ ನಾಲ್ಕು ದಿಕ್ಕಲ್ಲೂ ನೀವು ಸ್ಟ್ಯಾಂಡ್ ಮಾಡಿಬಿಟ್ಟಿದ್ದೀರಿ. ಆ ಥರ ಆಟೋ ಸ್ಟ್ಯಾಂಡ್ಗಳಿಗೆ ಅವಕಾಶ ಇರೋದೂ ಇಲ್ಲ, ಕೊಡೋಕ್ಕೆ ಸಾಧ್ಯನೂ ಇಲ್ಲ.
ಜೊತೆಗೆ ಎಲ್ಲಿ ನಿಲ್ಲಿಸ್ತೀರ ಅದೇ ಸ್ಟ್ಯಾಂಡ್. ಮೂಲೆ ಗಣಪತಿ ಹತ್ರ ಈ ಕಡೆ ಎರಡು, ಆ ಕಡೆ ಎರಡು ನಿಲ್ಲಿಸಿದ್ರೆ ಅದು ಸ್ಟ್ಯಾಂಡೇ. ಪಬ್ಲಿಕ್ನಿಂದ ಸಖತ್ ಕಂಪ್ಲೇಂಟ್ಗಳು ಆಟೋದವ್ರ ಮೇಲೆ ಬರ್ತಾ ಇದೆ. ಈಗ ನಾವು ನಿಮ್ಗೆ ಗೊತ್ತಿರಂಗೆ RP ರಸ್ತೆನಲ್ಲಿ ಈ ಒನ್ ಸೈಡ್ ಪಾರ್ಕಿಂಗ್ ಮಾಡಿಸ್ತಾ ಇದ್ದೀವಿ. ನಿಲ್ಲಿಸ್ಬೇಕು ಅನ್ನೋದನ್ನ ಫಾಲೋ ಮಾಡ್ತಾ ಇಲ್ಲ. ನೀವು ಆ ಕಡೆನೇ ಹೋಗಿ ನಿಂತ್ಬಿಟ್ಟು ಅವ್ರು ಬರೋ ತನಕ ನೀವು ವೆಯ್ಟ್ ಮಾಡ್ತೀರಿ. ಮತ್ತೆ ಅಲ್ಲಿ ಮಾಡಿರೋದಕ್ಕಾದ್ರೂ ಬೆಲೆ ಏನಿದೆ? ಅದಕ್ಕೆ ಬೆಲೆ ಬರಬೇಕಲ್ಲ. ಒನ್ ವೇ ಇದು ಒನ್ ಸೈಡ್ ಪಾರ್ಕಿಂಗ್ ಅಂದರೆ ಅದು ನೀವು ನಿಲ್ಲಂಗೇ ಇಲ್ಲ, ಇಳಿಸ್ಬಿಟ್ಟು ಹೋಗ್ಬೋದು. ಇಳಿಸ್ಬಿಟ್ಟು ಅಲ್ಲೇ ಅದಕ್ಕೆ ವೆಯ್ಟ್ ಮಾಡ್ತೀರಿ. ಈ ಥರದ ಸಮಸ್ಯೆಗಳಿಂದಾಗಿ ನಿಮ್ಗಳಿಗೆ ನಾವು ಇವತ್ತು ಮೀಟಿಂಗ್ ಮಾಡ್ತಾ ಇದ್ದೀವಿ. ಜೊತೆಗೆ ನಾನು ಹೇಳ್ದಾಗೆ ಎಷ್ಟು ಜನ ಇಲ್ಲಿರೋರು, ಎಷ್ಟು ಜನ DL ಇದೆ ಎಲ್ರಿಗೂ ಪ್ರಾಮಾಣಿಕವಾಗಿ ಹೇಳಿ.
ಐತೆ ಸರ್.
ಇಲ್ಲದೇ ಇರೋರು ಇದ್ದಾರೆ, ಅಲ್ಲಿ ಕೂತ್ಕೊಂಡಿದ್ದಾರೆ ಮಧ್ಯದಲ್ಲಿ. ಈಗ ಇಷ್ಟು ಜನದಲ್ಲೇ 5ರಿಂದ 6 ಜನಕ್ಕೆ DL ಇಲ್ಲ ಅಂತ ಆಯ್ತು. ಮತ್ತೆ ಅಲ್ಲಿ 10-15 ಜನ ಮಕ್ಕಳನ್ನ ಕೂರಿಸ್ಕೊಂಡು ಹೋಗ್ತಾ ಇರ್ತೀರಿ. ಅದಕ್ಕೆ ಏನಾದರೂ ಹೆಚ್ಚು ಕಡಿಮೆ ಆದರೆ ಯಾರು ಜವಾಬ್ದಾರರಾಗ್ತಾರೆ? ನಿಮ್ಮ ಹತ್ರ ಕೋಟಿಗಟ್ಟಲೆ ದುಡ್ಡು ಕೊಡೋಗಿದ್ದಿದ್ರೆ ನೀವ್ಯಾಕೆ ಆಟೋ ಓಡಿಸ್ಬೇಕಾಗಿತ್ತು? ಇನ್ಸೂರೆನ್ಸ್ ಅಂದರೆ ಕೋಟಿಗಟ್ಟಲೆ ಕೊಡಬೇಕಲ್ಲ, ಯಾರು ಕೊಡ್ತಾರೆ? ಅಟ್ಲೀಸ್ಟು ವರ್ಷಕ್ಕೆ 2,000 3,000 ರೂಪಾಯಿ ಒಂದು ಇನ್ಸೂರೆನ್ಸ್ ಕಟ್ಟೋದಕ್ಕೆ, ಈ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಇಟ್ಕೊಳ್ಳೋದಕ್ಕೆ ಏನು ಕಷ್ಟ ಇಲ್ವಲ್ಲ? ಅದನ್ನಾರು ಮಾಡ್ಬೋದಲ್ಲ. ಹಾಂ, ಒಂದು ಯೂನಿಫಾರ್ಮ್ ತಗೊಳ್ಳೋದಕ್ಕೆ ಎಲ್ಲರೂ ಬಟ್ಟೆ ಹಾಕೊಂಡ್ಬಂದಿದ್ವಿ, ನಾವು ಬಟ್ಟೆ ಹಾಕಿದ್ವಿ, ನೀವು ಬಟ್ಟೆ ಹಾಕಿದ್ದೀರಿ. ಒಂದು ಯೂನಿಫಾರ್ಮ್ ತಗೊಳ್ಳೋಕ್ಕೆ ಈ ಶರ್ಟ್ ಬದಲು ಇನ್ನೊಂದು ಶರ್ಟ್ ತಗೊಬಿಡ್ಬೋದಲ್ಲ. ಈಗ ಹಾಕಿರೋ ಶರ್ಟ್ ಬದಲು ಇನ್ನೊಂದು ಶರ್ಟ್ ತಗೋಬೋದಲ್ಲ ನೀವು ಯೂನಿಫಾರ್ಮ್ ಶರ್ಟ್. ಇದನ್ನೆಲ್ಲ ಯಾಕೆ ಮಾಡಲ್ಲ? ಮತ್ತು ಎಲ್ಲಿ ಸ್ಟ್ಯಾಂಡ್ ಕೊಟ್ಟಿದ್ದೀವಿ ಅಲ್ಲಿ ಪಿಕಪ್ ಮಾಡಬೇಕು, ಮೀಟ್ರ್ ಹಾಕಿ ಗಾಡಿ ಓಡಿಸ್ಬೇಕು, ಇವ್ಯಾವುದೂ ಆಗ್ತಾ ಇಲ್ಲ. ಈಗ ಅದಕ್ಕಾಗಿ ನಾವು ಇವತ್ತು ಯಾಕೆ ಮೀಟಿಂಗ್ ಕರೆದಿದ್ದೀವಿ, ಇದೆಲ್ಲ ಪ್ರೊಸೀಡಿಂಗ್ಸ್ ಆಗ್ತಾ ಇದೆ. ನಾಳೆಯಿಂದ ನೀವು ಮೀಟಿಂಗ್ ಬಂದಿರಿ, ಬರ್ದೇ ಇರಿ. ನಾಳೆಯಿಂದ ಇದನ್ನು ಸ್ಟ್ರಿಕ್ಟ್ ಇಂಪ್ಲಿಮೆಂಟೇಷನ್ ಮಾಡ್ತಾ ಇದ್ದೀವಿ. ಇವತ್ತೇ ಹೋಗಿ ನೀವು ಯೂನಿಫಾರ್ಮ್ಗಳನ್ನ ಹಾಕೊಳ್ಳೋದಕ್ಕೆ ಪ್ರಯತ್ನ ಮಾಡಬೇಕು ಒಂದು. ಎರಡನೇದಾಗಿ ದಾಖಲಾತಿಗಳನ್ನ ಕರೆಕ್ಟ್ ಇಟ್ಕೋಬೇಕು. ಮತ್ತು ನಮಗೆ ವೆಯ್ಟ್ ಆ್ಯಂಡ್ ಮೆಜರ್ಮೆಂಟ್ ಅವರಿಗೆ ನಮಗೆ ಕಾರಣಾಂತರಗಳಿಂದ ಸಾಧ್ಯ ಆಗಿಲ್ಲ. ಇವತ್ತು ಕರೆದಿದ್ದೀವಿ. ಇವತ್ತು ಏನು ನಾವು ಇದನ್ನ ಇಲ್ಲಿ ನಿಮ್ಮ ಪ್ರೊಸೀಡಿಂಗ್ಸ್ ಮಾಡ್ತಾ ಇದ್ದೀವಿ, ಇದು ಎಲ್ರಿಗೂ ಅನ್ವಯ ಆಗುತ್ತೆ. ಬಂದಿರೋರು ಬರ್ದೇ ಇರೋರಿಗೆ ಹೇಳ್ಬೇಕು, ಬಂದಿರೋರು ಸಹ.
ಮಾಡ್ತಾರೆ ಸ್ವಲ್ಪ ಜನ, ಆದರೆ ಡ್ರೈವಿಂಗ್ ಟೈಮಲ್ಲ. ಮತ್ತು ಸ್ಟ್ಯಾಂಡಲ್ಲಿ ನೀವು ಹೇಳಿದ್ರಲ್ಲ ಸರ್, ಡ್ರಗ್ಸ್ ಸಪ್ಲೈ ಮತ್ತು ಡ್ರಗ್ಸ್ ಅದು ಚಟುವಟಿಕೆ ಸ್ಟ್ಯಾಂಡಲ್ಲಿ ನಡೆಯುತ್ತೆ.
ಅಲ್ಲ, ಅಲ್ಲಿ ನಡೆಯಲ್ಲ.
ಅಲ್ಲಲ್ಲ, ನೀವು ಇನ್ಫಾರ್ಮೇಷನ್
ಆದ್ರೆ ಆಟೋದಲ್ಲಿ ಔಟ್ಸ್ಕರ್ಟ್ಸ್ ಹೋಗ್ತಾರಲ್ಲ. ಈಗ ನೋಡಿ, ಆಟೋದವ್ರು ಸೇಮ್ ನಿಮ್ದು ಅದೇ ಪರಿಸ್ಥಿತಿ. ಆಟೋ ಅಂದ್ರೆ ಎಲ್ಲರೂ ಒಂದೇ. ಯಾಕೆಂದ್ರೆ ನೀವು ಆಟೋ ಡ್ರೈವರೇ, ಅವನು ಆಟೋ ಡ್ರೈವರೇ, ಅವನು ಆಟೋದಲ್ಲೇ ಹೋಗಿರ್ತಾನೆ. ಹಂಗಾಗಿ ಟೋಟಲ್ ಆಗಿ ಜನ ಹೇಳೋದೇನಂದ್ರೆ ಆಟೋದಲ್ಲಿ ಎಲ್ಲ ಸಪ್ಲೈ ಆಗೋದು ಆಟೋದಲ್ಲಿ ಅಂತ ಹೇಳ್ಬಿಡ್ತಾರೆ. ಬೇಕಾದ್ರೆ ನೀವು ಮೀಟಿಂಗ್ ಅಟೆಂಡ್ ಮಾಡಿ, ನೀವು KDPಗಳು ಆಟೋದಲ್ಲಿ ಡ್ರಗ್ಸ್ ಸಪ್ಲೈ ಆಗುತ್ತೆ, ಆಟೋದಲ್ಲಿ ಹೋಗೋರಿಂದ ಡ್ರಗ್ಸ್.
ಒಂದು ನಿಮಿಷ, ನಾವು ಲಗೇಜ್ ಯಾವುದು ಚೆಕ್ ಮಾಡೋಕ್ಕಾಗಲ್ಲ.
ಹಾಂ ಸರ್,
ಆಟೋ ಡ್ರೈವರ್ಗಳಲ್ಲಿ ಬರ್ತಿರೋದು.
ಬಗ್ಗೆ ನಾನು ಹೇಳ್ತಿಲ್ಲ, ಕುತ್ಕೊಳ್ಳಿ, ನಾನು ಹೇಳ್ತಿರೋದು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಗೌಪ್ಯವಾಗಿ ಹೇಳೋದಕ್ಕೆ ಕಷ್ಟ ಯಾರಿಗೂ ಇಲ್ಲ, ಆದರೆ ಅದು ಆಗ್ತಾ ಇಲ್ಲ. ಹಂಗಾಗಿ ಏನಾಗಿದೆ, ಇಡೀ ಆಟೋದವ್ರ ಮೇಲೆ ಕೆಟ್ಟ ಹೆಸರು ಬರ್ತಾ ಇದೆ. ಈಗ ನಮ್ಮ ಮೇಲೆ ಮಾಡ್ತಾರಲ್ಲ ವೇಗಾಗಿ, ಯಾವ್ದಾರ ಒಂದು ವಿಚಾರ ಬರ್ತಿದ್ದಂಗೆ ಪೊಲೀಸವರು ಇಲ್ಲಿ ಫುಲ್ಲಿ ಡೆಡ್ ಆಗ್ಬಿಟ್ಟಿದ್ದಾರೆ, ಮತ್ತೆ ಏನು ಚಟುವಟಿಕೆನೇ ಮಾಡ್ತಾ ಇಲ್ಲ ಅಂತ ಹೇಳ್ತಾರೆ. ಆದರೆ ಯಾವುದೋ ಒಂದು ವಿಚಾರದಲ್ಲಿ ಆ ಥರ ಆದಾಗ ನಿಮಗೂ ಅದೇ ಥರ ಮಾಡ್ತಾರೆ. ಇಡೀ ಆಟೋದವರೆಲ್ಲರೂ ಏನು ಮಾಡ್ತಾರೆ, ಡ್ರಗ್ಸ್ ತಗೋತಾರೆ, ಆಟೋದಲ್ಲಿ ಸಪ್ಲೈ ಆಗುತ್ತೆ, ಈ ಥರ ಮಾತಾಡುವಂತಹ ಉದ್ದೇಶಗಳು ಜಾಸ್ತಿ ಆಗಿದ್ದಾವೆ. ಇದನ್ನ ಕಡಿವಾಣ ಹಾಕಬೇಕು ಅಂದರೆ ಯಾರು ನ್ಯೂಟ್ರಲ್ ಇದ್ದೀರಾ ಅವರುಗಳು ಅಂಥವ್ರನ್ನ ಸ್ಟ್ಯಾಂಡಲ್ಲಿ ಇರಬಾರ್ದಂಗೆ ಮಾಡಬೇಕು ಅಂತಂದರೆ ನೀವು ಗೌಪ್ಯವಾಗಿ ಮಾಹಿತಿಯನ್ನು ಕೊಡಬೇಕು. ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಈಗ 1933 ಅಂದರೆ 1933 ಅಂತ ಹೇಳ್ಬಿಟ್ಟು ಒಂದು ಟಾಲ್ ಫ್ರೀ ನಂಬರ್ ಮಾಡಿದ್ದಾರೆ. ಅದಕ್ಕೆ ನೀವು ಇನ್ಫಾರ್ಮೇಷನ್ ಕೊಟ್ಟರೆ ನೀವು ಯಾವ ಇನ್ಫಾರ್ಮೇಷನ್ ಕೊಟ್ಟಿದ್ದೀರಿ ಅಂತಲೂ ಹೇಳಲ್ಲ, ನಿಮ್ಮ ನಂಬರಿಂದ ಬಂದಂತಹ ಇನ್ಫಾರ್ಮೇಷನನ್ನು ಅವರು ನಮ್ಗಳಿಗೆ ಅದನ್ನು ತಿಳಿಸ್ತಾರೆ. ನಾವು ಅದನ್ನು ಮುಂದಕ್ಕೆ ತೆಗೆದುಕೊಂಡು ಹೋಗೋದಕ್ಕೆ ಅನುಕೂಲ ಆಗುತ್ತೆ. ಈ ವಿಚಾರವಾಗಿ ನಾವು ನಿಮ್ಮ ಹತ್ರ ಇವತ್ತು ಶೇರ್ ಮಾಡೋಣ ಅಂತ. ಜೊತೆಗೆ ಆಟೋದವರಿಗೆ ಸಾಮಾನ್ಯವಾಗಿ ಪೊಲೀಸ್ ವಿಚಾರದಲ್ಲಿ ಇರ್ತಕ್ಕಂತಹ ಈ ಸಹಾಯವಾಣಿಗಳು ಗೊತ್ತಿರಬೇಕು. ಫಸ್ಟ್ ಆಫ್ ಆಲ್ ನಿಮಗೆ ಗೊತ್ತಿರಬೇಕಾಗಿತ್ತೇನಪ್ಪ ಅಂದರೆ, ಒಂದು ಏನಾದರೂ ಒಂದು ಘಟನೆ ಆಯಿತು ಅಥವಾ ಏನೋ ಒಂದು ಗಲಾಟೆ ಆಗ್ತಾ ಇದೆ ಅಂದ ತಕ್ಷಣ ನೀವು ಏನು ಮಾಡಬೇಕು, 112ಗೆ ಕಾಲ್ ಮಾಡಬೇಕು. 112 ವೆಹಿಕಲ್ಲು ನಿಮಗೆ ಒಂದು 5ರಿಂದ 10 ನಿಮಿಷದೊಳಗಡೆ ನೀವೇನು ಕಂಪ್ಲೇಂಟ್ ಮಾಡಿದರೆ ಆ ಜಾಗಕ್ಕೆ ಬರ್ತದೆ. ಇದು ಫಸ್ಟ್ ಕೆಲಸ. ಎರಡನೇದಾಗಿ ಆಕ್ಸಿಡೆಂಟ್ ನೋಡಿದ್ರಿ ಅಂದ ತಕ್ಷಣ ನೀವೇನು ಮಾಡಬೇಕು, 108ಗೆ ಕಾಲ್ ಮಾಡಬೇಕು. ಅಲ್ಲಿಗೆ ಬಂದು ಅಟ್ಲೀಸ್ಟ್ ಅಲ್ಲಿ ಗಾಯಗೊಂಡಿರೋರನ್ನ ಅವರು ಲಿಫ್ಟ್ ಮಾಡ್ತಾರೆ. ಮೂರನೇದು ಪೊಲೀಸ್ ಸ್ಟೇಷನ್ಗೆ ತಿಳಿಸೋದಕ್ಕೆ ಈಗಾಗಲೇ ಹೇಳಿದಂಗೆ 112ನಲ್ಲಿ ಆಗತ್ತೆ. ಇದ್ರ ಜೊತೆಗೆ ಈ ನಾನೀಗ ಡ್ರಗ್ಸಿಗೆ ಸಂಬಂಧಪಟ್ಟಂಗೆ ಹೇಳಿದೆ, ಏನು 1933 ಅಂತ. ಇದು ಡ್ರಗ್ಸ್ ತಗೋತಾ ಇರೋದ್ರ ಬಗ್ಗೆ ಅಥವಾ ಡ್ರಗ್ಸು ಸರಬರಾಜು ಆಗ್ತಾ ಇರೋದ್ರ ಬಗ್ಗೆ ಮಾಹಿತಿ ಕೊಡೋದಕ್ಕೆ ಇರ್ತಕ್ಕಂತಹ ಟಾಲ್ ಫ್ರೀ ನಂಬರ್. ಜೊತೆಗೆ ಇದ್ರ ಜೊತೆಗೆ 1930 ಇದೆ. 1930 ಅಂದರೆ 1930 ಅಂತ ಏನು ನಂಬರ್ ಇದೆ, ಅದು ಯಾವುದಾದ್ರೂ ಸೈಬರ್ ಅಪರಾಧಗಳಾದರೆ, ಸೈಬರ್ ಕ್ರೈಮಲ್ಲಿ ಆಗ್ತಕ್ಕಂತಹ ಅಪರಾಧಗಳಾದರೆ 1930ಗೆ ನೀವು ಕಂಪ್ಲೇಂಟ್ ಮಾಡಬೇಕು. ಈ ನಂಬರ್ಗಳು, ಈ ಆ್ಯಪ್, ಇದು ಟಾಲ್ ಫ್ರೀ ನಂಬರ್ಗಳಿಗೆ ನೀವು ಕಾಲ್ ಮಾಡಿದ್ರೆ ಯಾವುದೇ ಚಾರ್ಜಸ್ ಆಗಲ್ಲ. ಮತ್ತು ಸಾಮಾನ್ಯವಾಗಿ ಏನು ಮಾಡ್ತಾರೆ ಅಂದರೆ, ಈಗ ಈ ಸೈಬರ್ ಫ್ರಾಡ್ ಮಾಡ್ತಾರೆ. ಕೊನೆಗೆ ಈಗ ಏನಾದರೆ ಕೆಲವು ಹೆಣ್ಮಕ್ಳುಗಳು ಫೋನ್ ಮಾಡ್ತಾರೆ, ಏನಂತ ಮನೆಗೆ ಅವರೇ ಬರ್ತಾರೆ. ಈ ಥರ ವ್ಯವಸ್ಥೆಗಳನ್ನು ಈ ನಮ್ಮ
ಆಮೇಲೆ ಈ ಚಡ್ಡಿ ಹಾಕ ಬರೋದು, ಇವೆಲ್ಲ ಕೊಡತವೆಲ್ಲ ಹರ್ಕೊಂಡಿರೋ ಪ್ಯಾಂಟ್ ಹಾಕ ಬರೋದು. ಕೆಲವು ಹೆಣ್ಮಕ್ಳು ಬಂದಾಗ ಅವಕ್ಕೆ ಒಂಥರ ವರ್ತನೆಗಳು ಸರಿ ಇರಲ್ಲ.
ವರ್ತನೆ ಸರಿ ಇಲ್ಲ, ಕರೆಕ್ಟ್.
ಫಸ್ಟು ಇದನ್ನ ದಯವಿಟ್ಟು ಅವಾಯ್ಡ್ ಮಾಡ್ಕೊಳ್ಳಿ ಸರ್.
ಹೌದು ಹೌದು ಹೌದು, ನಾಳೆಯಿಂದ ಅದನ್ನ ಇಂಪ್ಲಿಮೆಂಟ್ ಮಾಡಬೇಕು.
ನಮ್ಮ ಸ್ಟ್ಯಾಂಡಿಂದ
ಮತ್ತೆ ನೋಡಿ,
ನಾವು ಸ್ಟ್ಯಾಂಡಲ್ಲಿ ಮಾತ್ರ ನಿಕ್ಕರ್ ಹಾಕೊಂಡು ಬರೋರಿಗೆ, ಪಂಚೆ ಹಾಕೊಂಡು ಬರೋರಿಗೆ ಯಾರು ಅಲೋ
ಯಾವ್ದು ಬರಲ್ಲ ಸರ್. ಸ್ಟ್ಯಾಂಡ್ ಬಿಟ್ರೆ ಯಾವ್ದು
ಪ್ಯಾಂಟ್ ಶರ್ಟು ಮತ್ತು ಯೂನಿಫಾರ್ಮ್ ಇದ್ರೆ ಮತ್ತೆ ನಂಬರ್ಗಳು ಬೇಕು. ಅದೇ ಯಾವುದೇ ರೈಲ್ವೆ ಸ್ಟೇಷನ್ಗಾಗಲಿ ಬಸ್ ಸ್ಟ್ಯಾಂಡಲ್ಲಾಗಲಿ ಯಾರಿಗೂ ಆ ಥರ ನಂಬರ್ ಕೊಡಲ್ಲ ಸರ್.
ಆಯ್ತು.
ಸ್ವಲ್ಪ ರೋಡ್ಗಳು ಚೆನ್ನಾಗಿಲ್ಲ, ದಯವಿಟ್ಟು ಅದರಿಂದ ಒಂದು ಸ್ವಲ್ಪ ಏನಾದ್ರು ಅನುಕೂಲ ಮಾಡ್ಕೊಳ್ಳಿ.
ಯಾವ್ದು
ರೋಡ್ಗಳು ಸರ್, ರೋಡ್ಗಳು ಸರ್.
ರೋಡ್ಗಳ? ರೋಡ್ಗಳನ್ನ
ರಾಘವೇಂದ್ರದ ಮಠದಿಂದ ವಾಪಸ್ ಬರಂಗ್ ಮಾಡ್ಕೊಳ್ಳಿ ಸರ್. ನಾವು ಒಳಗಡೆ ದೇವಸ್ಥಾನಕ್ಕೆ ಭಾಳ ನಿಧಾನ ಆಗುತ್ತೆ. ಕಾರ್ತಿಕ ಸೋಮವಾರ ಆಗಲಿ, ಜಾತ್ರೆಗಳಾಗಲಿ, ಪ್ರತಿಯೊಂದು ಶಿವರಾತ್ರಿ ಆಗಲಿ, ನಮ್ಗೆ ರಾಘವೇಂದ್ರ ಮಠ ಲಾಸ್ಟ್ ಮಾಡಿ ಅಲ್ಲಿಂದ ನೆಟ್ಕೊಡೋಗಂತ ವ್ಯವಸ್ಥೆ ಮಾಡಿ. ನಾವು ಆಟೋದಲ್ಲಿ ಬಿಟ್ಬಿಟ್ಟು ಹೊರಗಡೆ ಬರ್ತೀವಿ. ಅಲ್ಲಿ ಹೋದ್ರೆ ಟ್ರಾಫಿಕ್ ಜಾಮ್ ಆಗುತ್ತೆ ಸರ್. ಇವಾಗ ಈಗ ಹಳ್ಳದ ಕೇರಿ ಪಾರ್ಕಿಂಗ್ ಏನು ಮಾಡಿದ್ರು ಗೊತ್ತಾ ಸರ್?
ಆಯ್ತು, ಹಂಗಂದ್ಮೇಲೆ ಅದು ಸ್ಕೂಲು ಆಟೋ ಆಟೋ ಇದು.
ಇವಾಗ ಪೌರ್ಣಮಿ ದಿವಸ ಬಂದ್ಬಿಟ್ಟು ನಾವು ಹೊರಗಡೆ ಬಂದ್ಬಿಡ್ತೀವಿ. ಇವಾಗ ನಮ್ಮಿಂದ ಡಿಸ್ಟರ್ಬ್ ಆಗುತ್ತೆ ಅಂದ್ರೆ ಸರ್, ಈಗ ಪ್ಯಾಸೆಂಜರು, ನಾವು ಪ್ಯಾಸೆಂಜರ್ ನೀವು ಎಲ್ಲಿ ಹೋದಾಗ ಅವರು ಬಿಡ್ಲೇಬೇಕು ಅಂತ ಹೇಳ್ತಾರೆ ಪ್ಯಾಸೆಂಜರ್.
ಈ ಗುರುವಾರ ಬಂದರೂ ಅಷ್ಟೇ ಸರ್, ಮಠದಲ್ಲಿ ಫುಲ್ಲು ಟ್ರಾಫಿಕ್ ಆಗುತ್ತೆ.
ಅವ್ರು ನಾವೇನು ಮಾಡೋಕ್ಕಾಗಲ್ಲ ಸರ್.
ಹೌದು, ಆಯ್ತು ಬಿಡಿ, ಅದನ್ನು ಮಾಡಿಸೋಣ.
ಚಿಕ್ಕ ಮಕ್ಕಳು ತಂದೆ ತಾಯಿಗಳು ಅವರಂತಾನೆ ಕರ್ಕೊಂಡು ಹೋಗ್ತಿರೋದಲ್ಲಿ. ಈಗಾಗಲೇ ಸರ್ ಒಂದ್ಸಲ ಗಮನಕ್ಕೆ ಬಂದು ಸ್ವಲ್ಪ ತಡೆ ಹಾಕಿದ್ರು. ಪೇರೆಂಟ್ಸ್ಗಳ ಒತ್ತಡದಿಂದ ಸ್ವಲ್ಪ ಏನೋ ಇದು ಮಾಡಿದ್ರು, ಬಟ್ ತುಂಬಾ ತೊಂದರೆ ಆಯ್ತದೆ.
ಹೌದು, ಈ ಕಡೆ ಈ ಚಿಕ್ಕ ಚಿಕ್ಕ
ಒಂಚೂರು ಒನ್ ವೇ ರೋಡ್ ಆತ್ರದಲ್ಲಿ ಟೈಮ್ ಸೇವ್ ಮಾಡೋಕ್ಕೋಸ್ಕರ ಅದನ್ನ ಮಾಡ್ತಾರೆ ಅಲ್ವಾ ಸರ್?
2 ಡೇಸ್ ನಿಂತ್ಬಿಟ್ರ
2 ದಿನ ಫಾಸ್ಟ್.
ಅದನ್ನ ತಪ್ಪಿದ್ರೆ ಅಟ್ಲೀಸ್ಟ್ ನಮ್ಮ ಆಟೋದವ್ರಿಗೂ ಕೂಡ ಒಂದು ಸ್ವಲ್ಪ ಒಂದು ಬಾಡಿಗೆ ಏನಾದ್ರು ಸಿಗುತ್ತೆ, ಒಳ್ಳೇದು ಆಗುತ್ತೆ. ಅವ್ರು ಕೂಡ ಏನೋ ಒಂದು ಮಾಡ್ತಾರೆ.
ಈ ಪ್ಯಾಸೆಂಜರ್ ಆಟೋಗಳದ್ದು ಒಂದು ಡ್ರೈವರು ಮತ್ತು ಓನರ್ಗಳದ್ದು ಮೀಟಿಂಗ್ ಮಾಡೋದಕ್ಕೆ ಇವತ್ತು ತೀರ್ಮಾನ ಮಾಡಿದ್ದೀವಿ. ನಮಗೆ ನಂಜನಗೂಡಿನಲ್ಲಿ ಇದು ಶ್ರೀಕಂಠೇಶ್ವರ ದೇವಸ್ಥಾನ ಇರತಕ್ಕಂತಹ ಐತಿಹಾಸಿಕ ಸ್ಥಳ ಆಗಿದ್ದು, ಇದರಲ್ಲಿ ಪ್ರವಾಸಿಗರ ಸಂಖ್ಯೆ ಜಾಸ್ತಿ ಇದೆ. ಜೊತೆಗೆ ನಮ್ಮದು ಜಂಕ್ಷನ್ ಇದೆ, ಬೇರೆ ಎರಡು ಸ್ಟೇಟ್ಗಳು ಕೇರಳ ಮತ್ತು ತಮಿಳುನಾಡಿಗೆ ಜಂಕ್ಷನ್ ಇದೆ. ಹಾಗಾಗಿ ಈ ಪ್ರವಾಸಿಗರು ಜೊತೆಗೆ ಪ್ರಯಾಣಿಕರ ಸಂಖ್ಯೆ ಜಾಸ್ತಿ ಇದೆ. ಈ ಕಾರಣದಲ್ಲಿ ಈ ನಮ್ಮ ಆಟೋಗಳಲ್ಲಿ ಶಿಸ್ತು ಮತ್ತು ಅವರಿಗೆ ಕಾನೂನು ಅರಿವನ್ನು ಮೂಡಿಸ್ಬೇಕು ಮತ್ತು ಈ ಡ್ರಗ್ಗೆ ಸಂಬಂಧಪಟ್ಟಂತೆ ಇರ್ತಕ್ಕಂತಹ ವಿಚಾರಗಳನ್ನು ನಾವು ಇವತ್ತು ಅವ್ರ ಜೊತೆ ಚರ್ಚೆ ಮಾಡಬೇಕು ಅಂತ ಹೇಳಿ ನಾವು ಇವತ್ತೊಂದು ಮೀಟಿಂಗನ್ನು ಮಾಡಿದ್ವಿ. ಆ ಮೀಟಿಂಗಲ್ಲಿ ಈಗ ಕಾನೂನು ಅರಿವಿಗೆ ಸಂಬಂಧಪಟ್ಟಂಗೆ ನಮ್ಮ ಆಟೋ ಡ್ರೈವರ್ಗಳಿಗೆ ಮೊದಲನೇದಾಗಿ ಸಮವಸ್ತ್ರದ ಬಗ್ಗೆ ಮತ್ತು ದಾಖಲಾತಿಗಳ ಬಗ್ಗೆ ಮತ್ತು ವೆಹಿಕಲ್ಗಳನ್ನು ಪಾರ್ಕಿಂಗ್ ಮಾಡೋ ವಿಚಾರವಾಗಿ ನಾವು ಮಾಹಿತಿಯನ್ನು ಶೇರ್ ಮಾಡಿದ್ದೀವಿ. ನಾಳೆಯಿಂದ ನಂಜನಗೂಡು ಟೌನಲ್ಲಿ ಅದನ್ನು ಇಂಪ್ಲಿಮೆಂಟ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀವಿ. ಮತ್ತು ಆಟೋಗಳಲ್ಲಿ ಈ ಚಿಕ್ಕ ಮಕ್ಕಳು ಆಟೋಗಳನ್ನು ಓಡಿಸ್ತಾ ಇರೋದ್ರ ಬಗ್ಗೆ ಏನು ನೀವು ಕಂಪ್ಲೇಂಟ್ಗಳನ್ನು ರೈಸ್ ಮಾಡಿದ್ದೀರಿ, ಆ ವಿಚಾರವಾಗಿಯೂ ಸಹ ಕ್ರಮವನ್ನು ಕೈಗೊಳ್ಳೋದಕ್ಕೆ ಪ್ರಯತ್ನ ಮಾಡ್ತೀವಿ. ಮತ್ತು ಏನು ನಾವು ಏನು ವಿಚಾರಗಳನ್ನು ನಿಮ್ಮ ಹತ್ರ ಚರ್ಚೆ ಮಾಡಿದ್ದೀವಿ, ಈ ಮಾದಕ ವಸ್ತುಗಳನ್ನು ತಡೆಯೋದಕ್ಕೆ ಏನೇನು ಕ್ರಮಗಳನ್ನು ತೆಗೆದುಕೊಳ್ಬೇಕು, ಮತ್ತು ಅದು ನಮ್ಮ 1933 ಈ ಟಾಲ್ ಫ್ರೀ ನಂಬರು ಮತ್ತು 112 ಮತ್ತು 1930 ಮತ್ತು 1908 ಈ ಥರದ ಟಾಲ್ ಫ್ರೀ ನಂಬರ್ಗಳ ಬಗ್ಗೆ ನಿಮಗೆ ಮಾಹಿತಿಯನ್ನು ನೀಡಿದ್ದೀವಿ. ಮತ್ತು ಸೋಷಿಯಲ್ ಮೀಡಿಯಾಗಳಲ್ಲಿ ಇದು ಪೋಸ್ಟ್ಗಳನ್ನು ಶೇರ್ ಮಾಡೋದು ಮತ್ತು ಲೈಕ್ ಮಾಡೋ ವಿಚಾರವಾಗಿಯೂ ಸಹ ಈ ಇರ್ತಕ್ಕಂತಹ ಅಂಶಗಳ ಬಗ್ಗೆ ನಿಮ್ಮ ಹತ್ರ ಚರ್ಚೆ ಮಾಡಿದ್ದೀವಿ. ಇದೆಲ್ಲವನ್ನು ಸಹ ನೀವು ಮನಗಂಡು ಮುಂದೆ ಒಳ್ಳೆಯ ರೀತಿಯಲ್ಲಿ ಕಾನೂನನ್ನು, ನಿಯಮಗಳನ್ನು ಪಾಲನೆ ಮಾಡ್ತಾ ಆಟೋಗಳನ್ನು ಚಾಲನೆ ಮಾಡಬೇಕು. ಇಲ್ಲ ಅಂತಂದರೆ ನಾಳೆಯಿಂದ ನಾವು ಈ ನಂಜನಗೂಡು ಟೌನಲ್ಲಿ ಕಾನೂನು ಕ್ರಮಗಳನ್ನು ಕೈಗೊಳ್ಳೋದಕ್ಕೆ ಮುಂದಾಗ್ತೀವಿ ಅಂತ ಹೇಳ್ಬಿಟ್ಟು ಇವರಿಗೆ ಇವತ್ತು ಎಚ್ಚರಿಕೆಯನ್ನು ಸಹ ನೀಡ್ತಾ ಈ ಒಂದು ಕಾರ್ಯಕ್ರಮವನ್ನು ನಾವು ಇಲ್ಲಿ ಹಮ್ಮಿಕೊಂಡಿದ್ವಿ. ಅದನ್ನು ಯಶಸ್ವಿಯಾಗಿ ಸಹ ಪೂರ್ಣಗೊಳಿಸಿದ್ವಿ.